ನೋಡಿ ಫ್ರೆಂಡ್ಸ್, ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೇನೆ. ಚೆನ್ನಾಗಿ ಒಂದು ದಿವಸ ತೊಳೆದುಕೊಂಡು ಇಟ್ಕೊಂಡಿದ್ದೇನೆ. ಆಮೇಲೆ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ. ಇದು ಹೇಗೆ ತಗೋಬೇಕು, ಎಷ್ಟು ತಗೋಬೇಕು ಅಂತ ಅಳತೆ ನೋಡಿ. ಇದು ಲೋಟ, ಈ ಲೋಟದ 4 ಭಾಗ ಅಕ್ಕಿ ತಗೊಂಡಿದ್ದೇನೆ. ಇದರಲ್ಲಿ 4 ಲೋಟ ಅಕ್ಕಿ ತೊಗೊಂಡಿದ್ದೇನೆ. ಇದರಲ್ಲಿ ಮತ್ತು 1 ಲೋಟ ಉದ್ದಿನಬೇಳೆ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಆಮೇಲೆ ಇದರಲ್ಲಿ ಇದೆಲ್ಲ ಕಡಲೆಬೇಳೆ, ಇದು ಅರ್ಧ ಲೋಟ ತೊಗೊಂಡಿದ್ದೇನೆ. 4 ಲೋಟ ಅಕ್ಕಿ ತೊಗೊಂಡ್ರೆ 1 ಲೋಟ ಉದ್ದಿನಬೇಳೆ, 1 ಲೋಟ ಉದ್ದಿನಬೇಳೆ ತೊಗೊಂಡ್ರೆ ಅರ್ಧ ಲೋಟ ಕಡಲೆಬೇಳೆ ತೊಗೋಬೇಕು. ಇದು ಒಂದು ದಿವಸ ನೆನೆಸಿಕೊಂಡಿದ್ದೇನೆ. ಇದನ್ನು ಇವಾಗ ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಕೊಂಡಿದ್ದೇನೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಇದರಲ್ಲಿ ಏನೇನು ಸಾಮಗ್ರಿಗಳು ಹಾಕಬೇಕು ಅಂದರೆ ಮೆಂತಿ ಪಲ್ಯ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿಟ್ಕೊಂಡಿದ್ದೇನೆ ನೋಡಿ. ಆಮೇಲೆ ಈರುಳ್ಳಿ, ಆಮೇಲೆ ಉಪ್ಪು, ಆಮೇಲೆ ಟೊಮೆಟೊ, ಆಮೇಲೆ ಜೀರಿಗೆ, ಆಮೇಲೆ ಎಣ್ಣೆ, ಲಿಂಬೆಹಣ್ಣು ಮತ್ತು ಕರಿಬೇವು. ಕರಿಬೇವು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಹಸಿಮೆಣಸಿನಕಾಯಿ. ಇದನ್ನು ಇವಾಗ ಹೇಗೆ ಮಾಡಬೇಕು ಅಂತ ತೋರಿಸುತ್ತೇನೆ, ಬನ್ನಿ ನೋಡೋಣ. ಎಲ್ಲ ಇಷ್ಟೊತ್ತು ಹೇಳಿದ್ನಲ್ಲ, ಎಲ್ಲ ಐಟಮ್ಸು ಇದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಜೀರಿಗೆ, ಆಮೇಲೆ ಹಸಿಮೆಣಸಿನಕಾಯಿ, ಆಮೇಲೆ ತಿಂಬ ಸೋಡಾ ಅಂತಾರಲ್ಲ ಅದು ಸ್ವಲ್ಪ ಹಾಕೋಬೇಕು, ಚೆನ್ನಾಗಿ ತರಿ ತರಿಯಾಗಿ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಟೊಮೆಟೊ, ಆಮೇಲೆ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡಿರುವಂಥ ಮೆಂತೆ ನೋಡಿ. ಆಮೇಲೆ ಈರುಳ್ಳಿ, ಆಮೇಲೆ ಕರಿಬೇವು, ಇಷ್ಟೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕಲಿತ್ಕೊಂಡಿದೆ ಎಲ್ಲನೂ. ಇವಾಗ ಇದನ್ನು ಗರಿ ಗರಿ ಆದಂಥ ಉತ್ತಪ್ಪ ಮಾಡೋದನ್ನು ತೋರಿಸುತ್ತೇನೆ ಬನ್ನಿ. ನೋಡಿ, ಈ ಥರ ಗುಳೆ ಗುಳೆ ಬಂದರೆ ಹಿಟ್ಟು ಚೆನ್ನಾಗಿ ಕಲಿತುಕೊಂಡಿದೆ ಅಂತ ಅರ್ಥ. ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ತವ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕಿದರೆ ಹಂಚಿಗೆ ಸ್ವಲ್ಪ ಕೂಡ ಮೆತ್ಕೊಳ್ಳುವುದಿಲ್ಲ. ನಿಮ್ಮ ಮನೆಯಲ್ಲಿ ದೋಸೆ ಅಥವಾ ಉತ್ತಪ್ಪ ಅಥವಾ ಇಡ್ಲಿ ಏನೇ ಮಾಡಿದರೂ ಸ್ವಲ್ಪ ಹಿಟ್ಟು ಉಳಿದಿರುತ್ತಲ್ಲ, ಆ ಹಿಟ್ಟಿನಲ್ಲಿ ಈ ಥರ ಎಲ್ಲ ಥರದ ತರಕಾರಿಗಳನ್ನು ಮಿಕ್ಸ್ ಮಾಡಿಕೊಂಡ್ರು ಬರುತ್ತೆ, ಅಥವಾ ಇದಕ್ಕೆ ಅಂತ ಸಪ್ರೇಟಾಗಿ ಮಾಡಿಕೊಂಡ್ರು ಬರುತ್ತೆ. ನೋಡಿ, ಇವಾಗ ಕಾದಿದೆ, ಇದನ್ನು ಹಾಕೊಳ್ಳೋಣ. ಇದರ ಮೇಲೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಸ್ವಲ್ಪ ಮೆಂತ್ಯ ಪಲ್ಯ, ಕಲರ್ ಕಲರಾಗಿ ಕಾಣಿಸುತ್ತೆ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ. ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಇದರ ಮೇಲೆ ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡೋಣ, ಮುಚ್ಚೋಣ. ಇವಾಗ ಆಗಿದೆ ಅನಿಸುತ್ತೆ, ನೋಡೋಣ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬೇಯ್ದಿದೆ ಅಂತ. ಇದನ್ನು ಉಲ್ಟ ಮಾಡಿ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಸ್ವಲ್ಪ ದಪ್ಪಗೆ ಆಗುತ್ತೆ, ಯಾಕಂದರೆ ಒಳಗಡೆ ಎಲ್ಲ ತರಕಾರಿ ಮಿಕ್ಸ್ ಇರುತ್ತಲ್ಲ, ಅದಕ್ಕೆ ತೆಳ್ಳಗೆ ಬರಲ್ಲ. ಎಷ್ಟು ದಪ್ಪ ಆಯಿತು ಅಷ್ಟು ಚೆನ್ನಾಗಿ ಸಿಹಿಯಾಗಿ ಇರುತ್ತೆ. ಇನ್ನೊಂದು ಸ್ವಲ್ಪ ಮೇಲೆ ಮುಚ್ಚಿದ್ರೆ ಎರಡು ಮಗಳು ಬೇಯ್ಕೊಳ್ಳುತ್ತೆ. ಇವಾಗ ಎರಡು ಕಡೆ ಬೇಯ್ದಿದೆ. ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ, ಗರಿಗರಿಯಾದ ಉತ್ತಪ್ಪ ರೆಡಿಯಾಗಿದೆ. ಇದ್ರ ಮೇಲೆ ಪುದೀನ ಸರ್ವಿಗೆ. ಗಟ್ಟಿಯಾದ ಮೊಸರಿನ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಸಿಹಿಯಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.